ಬೇಸಿಗೆ, ಅದರಲ್ಲೂ ಕೂಡ ಸಿಕ್ಕಾಪಟ್ಟೆ ಶೆಕೆ, ಉಷ್ಣಾಂಶ ಜಾಸ್ತಿ ಆಗಿದೆ. ಕಳೆದ ವರ್ಷಗಳಿಗೆ ಕಂಪೇರ್ ಮಾಡಿ ನೋಡಿದ್ರೆ, ಹೋಲಿಸಿ ನೋಡಿದ್ರೆ ಈ ಬಾರಿ ಉಷ್ಣಾಂಶ ಜಾಸ್ತಿ ಆಗಿರುವಂಥದ್ದು, ಹೀಟ್ ಜಾಸ್ತಿ ಆಗಿರುವಂಥದ್ದು. ಕಾರಣ ಬರಗಾಲ, ಮಳೆ ಇಲ್ಲ, ಎಲ್ಲ ನದಿಗಳು ಒಣಗಿ ಹೋಗಿದೆ. ಹೀಗಾಗಿ ಆಬ್ವಿಯಸ್ಲಿ ಪ್ರಕೃತಿಯಲ್ಲಿ ಉಷ್ಣಾಂಶ ಜಾಸ್ತಿ ಆಗಿದೆ. ಈ ಕಾರಣದಿಂದಾಗಿ ಅಬ್ಬಬ್ಬ ಕೂತ್ಕೊಳ್ಳೋಕ್ಕಾಗ್ತಾ ಇಲ್ಲ, ಶೆಕೆ ಮಲ್ಕೊಳಕ್ಕಾಗ್ತಾ ಇಲ್ಲ ಅಂತ ಹೇಳಿ AC, cooler, fans ಎಲ್ಲ ಜಾಸ್ತಿ ಯೂಸ್ ಮಾಡ್ತೀವಿ. ಅಲ್ಲದೆ ಫ್ರಿಡ್ಜ್ಗಳನ್ನು ಸಹ ಸಿಕ್ಕಾಪಟ್ಟೆ ಬಳಸ್ತೀವಿ, ಐಸ್ ಕ್ರೀಮ್ ಮಾಡೋ ಕಾರಣದಿಂದಾಗಿಯೋ ಅಥವಾ ಮತ್ತೆ ಯಾವುದೋ ಕಾರಣದಿಂದಾಗಿ. ಅರೆ ಒಂದು ನಿಮಿಷ, ಈ ರೀತಿ ಬೇಕಾಬಿಟ್ಟಿ ಕರೆಂಟನ್ನು ಯೂಸ್ ಮಾಡೋಕ್ಕೂ ಮುಂಚೆ ಒಂದು ಬಾರಿ ಈ ಸುದ್ದಿಯನ್ನ ಕೇಳಿ. ಈಗ ರಾಜ್ಯ ಸರ್ಕಾರ ಈ ರೀತಿ ಬೇಕಾಬಿಟ್ಟಿ ವಿದ್ಯುತ್ತನ್ನ ಬಳಸುವಂತವ್ರಿಗೆ ಕರೆಂಟ್ ಶಾಕ್ ಅನ್ನ ಕೊಡೋದಕ್ಕೆ ತಯಾರಿಯನ್ನ ನಡೆಸ್ತಾ ಇದೆ. ಹೌದು, Gruhajyoti ಯೋಜನೆ ಅಡಿಯಲ್ಲಿ 200 ಯೂನಿಟ್ ಫ್ರೀ ಅಂತ ಹೇಳಿದಂತಹ ಸರ್ಕಾರ ಒಂದು ವೇಳೆ 200 ಯೂನಿಟ್ ಅನ್ನ ಕ್ರಾಸ್ ಮಾಡಿದ್ರೆ ಆ 200 ಯೂನಿಟ್ನ ಬೆಲೆಯನ್ನ ಕಟ್ಟಬೇಕು, ಜೊತೆಗೆ 20% ಎಕ್ಸ್ಟ್ರಾ ಬಿಲ್ ಅನ್ನ ಪೇ ಮಾಡಬೇಕು ಅಂತ ಹೇಳಿದೆ. ಈ ಮೂಲಕ ವ್ಯಯವಾಗುವಂತಹ ವಿದ್ಯುತ್ತನ್ನ ಉಳಿಸೋದಕ್ಕೋ ಅಥವಾ ಜನರು ನೀರಿನ ಹಾಗೆ ವಿದ್ಯುತ್ತನ್ನು ಕೂಡ ಮಿತವಾಗಿ ಬಳಸಲಿ ಅನ್ನೋ ಕಾರಣಕ್ಕಾಗಿಯೋ ಇಂತಹ ಒಂದು ಕಂಡೀಷನ್ ಅನ್ನ ಹಾಕಿದ್ದಾರೆ. ಒಂದು ವೇಳೆ 200 ಯೂನಿಟ್ಗಿನ್ನ ಜಾಸ್ತಿ ನೀವು ಕರೆಂಟ್ ಅನ್ನ ಬಳಸಿದ್ದೆ ಆದಲ್ಲಿ 200 ಯೂನಿಟ್ನ ಅಂದ್ರೆ ಸಂಪೂರ್ಣ ಬಿಲ್ ಏನ್ ಬಂದಿರತ್ತೆ ಆ ಬಿಲ್ ಕಟ್ಟೋದಲ್ಲದೆ 20% ಎಕ್ಸ್ಟ್ರಾ ಬಿಲ್ ಅನ್ನ ನೀವು ಪಾವತಿ ಮಾಡಬೇಕಾಗತ್ತೆ.